GanakaRanga(ರಿ) ಧಾರವಾಡ ಆಯೋಜಿಸಿದ ಪ್ರೇಮ ಪ್ರಸಂಗಗಳು ಹಾಸ್ಯಲೇಖನ ಸ್ಪರ್ಧೆ. ಅದರಲ್ಲಿ ನಾನು ಪುಷ್ಪಾ ಹಿರೇಮಠ ಅಂತ ಧಾರವಾಡದಿಂದ, ಕಲ್ಯಾಣ ನಗರದಿಂದ ಭಾಗವಹಿಸಿದ್ದೇನೆ. ಇದರೊಳಗೆ ಹೇಳೋದು ಸತ್ಯಾನ ಸತ್ಯಾಂಶ. ಸತ್ಯ ಯಾವ ಥರ ತನ್ನ ಸತ್ಯವನ್ನು ಬಿಡ್ತಿದ್ದ ಅನ್ನೋದಕ್ಕೆ ಸತ್ಯನ ಸತ್ಯಾಂಶ ಅಂತ ಹೇಳ್ತಾ ಇದ್ದೀನಿ. ಪಾತ್ರಧಾರಿ ರೂಪಿ. ಸತ್ಯ, ನೀನು ನೋಡಾಕಂತ ಬಂದೀನಿ, ನೀ ನೋಡಿದ್ರೆ ಬಾತ್ರೂಮ್ನಲ್ಲೇ ಸೇವಿಂಗ್ ಮಾಡ್ತಿದ್ದೆ ಅಂತ ಹೇಳಿದಿ. ರೂಪಿ, ಆದ್ರೆ ನಿನ್ನ ಮುಖದಲ್ಲಿ ದಾಡಿ ಹಂಗ ಅದಾವಲ್ಲ. ಸತ್ಯ, ಅಲ್ಲ, ಎಲ್ಲಾನು ತೆರೆದ್ರ ಮಾಡಿದ್ರೆ ಅದಕ್ಕೆ ಸ್ವಲ್ಪ ತೆಗೆದು ಇನ್ನೊಂದು ಸ್ವಲ್ಪ ಬಿಟ್ಟೇನೆ. ರೂಪಿ, ಯಾಕೆ? ಸತ್ಯ, ಅಂದ್ರೆ ಈ ಚಳಿಗಾಲದಾಗ ಯಾವ್ದರ ಹುಡುಗಿ ಮುಖಕ್ಕೆ ಸ್ಪರ್ಶ ಮಾಡಿದ್ರೆ? ರೂಪಿ, ಅವ್ವ ಏ ಏನ ಏ ಅನ್ ಅಂದೆಲ್ಲ ಸತ್ಯ. ಸತ್ಯ, ಅಲ್ಲ, ಏನೂ ಇಲ್ಲ ಆಳ. ರೂಪಿ, ಸತ್ಯ, ನೀ ಏನು ಎಡವಟ್ಟು ಮಾಡಾಕತ್ತಿ ಮಾಡ್ದಂಗೆ ಕಾಣಕತ್ತೈತಿ. ಸತ್ಯ, ಏ ಏ ಹಂಗೇನಿಲ್ಲ ಆಳ, ನೀ ಕ್ಲಾಸಿಗೆ ಹೋಗ್ತೇನಂತ ಹೇಳಿ ನನ್ನ ಕಡೆ ಯಾಕೆ ಬಂದಿ? ರೂಪಿ, ನೀನು ಲಘೂನ ಕೆಲ್ಸಕ್ಕೆ ಹೋಗ್ತೇನಂತಲ್ಲ, ಹೋಗೋಣಂತ ನೋಡಾಕ ಬಂದಿದ್ದೆ, ನೀನು ನೋಡಿದ್ರ ಬಾತ್ರೂಮ್ ಸಿಂಗರ್ ಆಗಿದ್ದಿ. ಸತ್ಯ, ಏನಾರ ಮಾಡಿ ಟೈಮ್ ಪಾಸ್ ಮಾಡ್ಬೇಕಲ್ಲ. ರೂಪಿ, ಅಂದ್ರೆ ನೀ ಕೆಲಸದ ಮೇಲೆ ನಿಗಾ ಇಲ್ಲ ಅಂತ ಅರ್ಥದಲ್ಲ. ಮುಂದಿನ ವರ್ಷ ನಡೆಯಲಿರುವ ವಿಶ್ವ ಮನ್ಮಥನ ಪ್ರದರ್ಶನ ನೀಡುವ ಮೂಲಕ ಒಂದು ದಾರಿ ಕಾಣಂಗರ. ಸತ್ಯ, ಯಾಕ ರೂಪಿ ಹಿಂಗ್ಯಾಕ ಮಾತಾಡಕತ್ತಿ? ರೂಪಿ, ಮತ್ತೇನ ಲಘುನ ಕೆಲ್ಸಕ್ಕೆ ಹೋಗ್ಬೇಕಿಲ್ಲ? ಸತ್ಯ, ಅಯ್ಯಪ್ಪ, ಈಕಿನ ಹ್ಯಾಂಗ ಓಡಿಸ್ಲು ತಿಳಿಯವಲ್ದು. ರೂಪಿ, ದೇವ್ರೇ ನೋಡು ನೋಡು, ನೀ ನನ್ನ ಮ್ಯಾಗ ಪ್ರೀತಿನ ತೋರಿಸುವಲ್ಲಿ ಒಳಗ ನೋಡ್ತಾ ಆ ಕಡೆ ಈ ಕಡೆ ನೋಡಾಕತ್ಲು. ರೂಪಿ, ನೋಡ್ ಮತ್ತ ಅತ್ತಿ ಮುಂದ ಹೇಳೇನ? ಸತ್ಯ, ಹೇಳ, ಅತ್ತಿ ಇದ್ರಲ್ಲ. ರೂಪಿ, ಮತ್ತೆಲ್ಲಿಗೆ ಹೋದ್ರು? ಸತ್ಯ, ನಮ್ಮಪ್ಪ ನಮ್ಮವ್ವ ಕಾಶಿ ಯಾತ್ರೆಗೆ ಹೋದ್ರು. ರೂಪಿ, ನನಗೆ ಎಡವಟ್ಟು ಮಾಡುವಂಗ ಕಾಣ್ತೀನಿ ನೀನು, ಏನು ಮಾಡೋದು ಮಾರಾಯ?
ರೂಪಿ, ಏ ಸತ್ಯ, ಕಲಾ ಬೋರ್ಡ್ ಹತ್ತಿರ ಎಕ್ಸಿಬಿಷನ್ ಬಂದದ, ಅದಕ್ಕೆ ಹೋಗೋನೇನ, ಬರ್ತೀನ? ಸತ್ಯ, ನನಗೆ ಮೊದಲ ಸ್ನೇಹ ಕರ್ದಾಳ. ರೂಪಿ, ಯವ್ವ ನಾವಲ್ಲೇ, ನಿನಗೆ ಎಷ್ಟಾರ ಗೆಳತಿಯರದಾರೋ ಯಪ್ಪ ಹೇಳು. ಸತ್ಯ, ಅಲ್ಲ ರೂಪಿ, ನೀ ಒಬ್ಬಾಕೆ ಸುಂದರಿನ, ಜಗತ್ತಿನಾದಂತ ತ್ರಿಪುರ ಸುಂದರಿಯರ ಅಪಾರ ಪ್ರಮಾಣ. ಹಾ ರೂಪಿ, ಅಂದ್ರೆ ನೀ ಎಲ್ಲರ ಹತ್ರ ಹೋಗಿ ಬರಾವೇನ? ಸತ್ಯ, ಹಂಗಲ್ಲ ರೂಪಿ, ನೀ ನನ್ನ ಮನಸ್ಸಿನ ನಿರ್ಬಂಧದ ಹುಡುಗಿ, ಆದ್ರೆ ಅವರೆಲ್ಲ ನನ್ನ ಚೆಲ್ಲಾಟಕ್ಕೆ ಕೈ ಜೋಡಿಸುವ ಮಾತ್ರ ಸ್ನೇಹಿತರು. ರೂಪಿ, ಸತ್ಯ, ಇದು ಮಾತು ಬಹಳ ತಪ್ಪು. ಯಾಕಂದ್ರೆ ಎಲ್ಲ ಹೆಣ್ಣು ಮಕ್ಕಳಿಗೆ ಅವರವರ ವೈಯಕ್ತಿಕ ಜೀವನದ ಅಭಿಪ್ರಾಯ ಇರ್ತದೆ. ನೀ ಮೊದಲ ಇದನ್ನ ತಿಳ್ಕೊ, ಹುಡುಗಾಟ ಆಡಬೇಡ. ಹಿಂದಾಗಡೆ ನೀತಿ ಬಿಟ್ಟು ತಪ್ಪು ಮಾಡಿದ್ರೆ ಹಿರಿಯರು ನಿನ್ನ ಕೊಳ್ಳಿಗೆ ಲಗುನ ಮೂರು ಗಂಟು ಬಿಗಿಸ್ಬಿಡ್ತಾರ. ಏನ ಭಾಳ ಹುಷಾರ್ ನೋಡ. ಏನ ಸತ್ಯ, ಲೇ ರೂಪಿ, ನಾನು ನಿನ್ನ ಮದ್ವೆ ಆಗೋದು ನನ್ನ ಅರ್ಥ ಮಾಡ್ಕೋ, ನಾನ ಗಂಡ ನಿಂದ. ರೂಪಿ, ನೀ ಇಡೀ ಊರ ಹರಿಗ್ಯಾಡಿ ಬಂದ ಮೇಲೆ ನಾ ಏನು ಮಾಡಲಿಲ್ಲ, ನೀನು ತಗೊಂಡು ಏನು ಮಾಡಲಿ ನಿನ್ನ ಯಪ್ಪ. ಸತ್ಯ, ಲೇ ಎಂಥ ಅವಾರ್ಡ್ ಕೊಡ್ತಿಲ್ಲ ನನಗೆ. ರೂಪಿ, ನೀ ಏನು ಏನ ತಿಳ್ಕೊಂಡಂತ ಹೆಣ್ಣಲ್ಲ ಬಿಡು. ರೂಪಿ, ಯಾಕ ಬಿಗಿ ಬಂತೇನ? ಜೀವನ ಅಂದ್ರೆ ಗೊಂಬೆ ಆಟ ಆರಂಭಿಸ್ದಂಗಲ್ಲ ನೋಡ್ಪ. ಸತ್ಯಾಸತ್ಯತೆಯಿಂದ ನೀ ನನ್ನ ಪ್ರೀತಿ ಮಾಡಿದ್ರ ನನಗೆ ಲಘುನ ಕರಿಮಣಿ ಸರ ಕಟ್ಟು. ಸತ್ಯ, ಯವ್ವ ಬಡ್ಡಿಗೆ ಕೈ ಹಾಕಿದಿಲ್ಲ ಯವ್ವ. ರೂಪಿ, ಏ ಸತ್ಯ, ನನ್ನ ನಿನ್ನ ನಡುವೆ ಏನಿಲ್ಲ, ಏನಿಲ್ಲ, ನನ್ನ ನಿನ್ನ ನಡುವೆ ಏನಿಲ್ಲ. ಆದರೂ ನೀನು ನನ್ನನಲ್ಲ, ಆದರೆ ನೀ ನನ್ನ ಕರಿಮಣಿ ಮಾಲೀಕನಲ್ಲ ನೋಡು. ಸತ್ಯ, ಲೇ ಈ ಪದ ನಿನಗ ಬರ್ದಂಗ ಕಾಣ್ತೈತಿ ನೋಡ್ಲಿ. ಆ ಬರಹಗಾರ ಅವ ನಿಮ್ಮ ಕಾಕ ಏನ್ರ ಅದಾನ ಮತ್ತೆ? ರೂಪಿ, ಯಾಕ ಹಿಂಗಂತಿ? ನಿನ್ನ ಮೈಯಾಗ ಹುಷಾರೈತಿಲ್ಲ? ಸತ್ಯ, ಇರ್ಲಿ ಬಾ, ಸೆಲ್ಫಿ ಫೋಟೋ ತಕ್ಕೊಂಡು ಬಾ ಒಂದು. ರೂಪಿ, ಇಲ್ಲ, ನೀ ನನ್ನ ಮದ್ವೆ ಆಗ್ತೇನಂದ್ರೆ ಮಾತ್ರ ಫೋಟೋ ತಕ್ಕೋತೀನಿ, ಇಲ್ಲ ಅಂದ್ರೆ ನನ್ನ ನನ್ನ ತಪ್ಪು ನಾನು ನಿನ್ನ ಮನೆಗೆ ಹೋಗ್ತೇನಪ್ಪ, ನೀ ತಪ್ಪು ಮಾಡಿದಂದ್ರೆ ಏನು ಮಾಡಲಿ? ಸತ್ಯ, ಏ ಬಾರ ರೂಪಿ, ನನ್ನ ಮನಸ್ಸಿನ ರಾಣಿ, ನನ್ನ ಚಂದದ ಚಿತ್ತಾರದ ಚಿತ್ತಾರದ ಮದರಂಗಿ, ಬಾರೆ ಬಾರೆ, ನಮ್ಮ ಮದುವೆ ಸಟ್ಟಾಯಿತು ಈಗ ಬಾ, ಕಲ್ಯಾಣ ಮಂಟಪಕ್ಕೆ ಹೋಗೋಣ ಬಾರೆ. ರೂಪಿ, ಬಾರ ಬಾರು ನನ್ನ ಪ್ರೀತಿಯ ರಾಜ, ಬಾರೋ, ಅದ್ಧೂರಿಯಾಗಿ ಪ್ರೀತಿಯಿಂದ ಪ್ರೇಮದ ಜೀವನ ಮಾಡೋಣ. ಸತ್ಯನ ಸತ್ಯಾಂಶ ರೂಪ ಹೇಗಿತ್ತು ನೋಡಿ.